ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಇಂದ್ರಜಿತುವು ಲಕ್ಷ್ಮಣನೊಡನೆ ಯುದ್ಧ ಮಾಡಿ ಲಕ್ಷ್ಮಣನನ್ನು ವೀರಘಾತಿನಿ ಎಂಬ ಶಕ್ತಿಯಾಯುಧದಿಂದ ಘಾತಿಸಿದ ಮೇಲೆ ಎಚ್ಚರ ತಪ್ಪಿದ್ದ ಲಕ್ಷ್ಮಣನನ್ನು ಎಚ್ಚರಗೊಳಿಸುವ ಸಲುವಾಗಿ ಹನುಮಂತನು ಹಿಮವತ್ ಪರ್ವತಕ್ಕೆ ಹೋಗಿ ಸಂಜೀವಿನಿ ಪರ್ವತವನ್ನೇ ಹೊತ್ತು ತರುತ್ತಾನೆ. ಅದರಿಂದ ವೈದ್ಯ ಸುಷೇಣನು ಲಕ್ಷ್ಮಣನನ್ನು ಪುನಃ ಬದುಕಿಸುತ್ತಾನೆ. ವಿಷಯ ತಿಳಿದ ರಾವಣನು ತಲೆ ಚಚ್ಚಿಕೊಂಡು ಅಂತಿಮ ಪ್ರಯತ್ನವಾಗಿ ತನ್ನ ಸೋದರನಾದ 6 ತಿಂಗಳು ನಿದ್ದೆಯಲ್ಲಿ ಕಾಲ ಕಳೆಯುವ ಕುಂಭಕರ್ಣನನ್ನು ಎಚ್ಚರಿಸುತ್ತಾನೆ. ಆ ನಂತರ ಕುಂಭಕರ್ಣನು ಏನು ವಿಷಯ ಎಂದು ಕೇಳಿದಾಗ ದಶಾನನ ರಾವಣನು ವಾನರ ಸೇನೆ ಲಂಕೆಯನ್ನು ಮುತ್ತಿರುವುದನ್ನು, ಅವರಿಂದಾಗಿ ಬಹುತೇಕ ರಾಕ್ಷಸರು ಮಡಿದುದನ್ನು, ಹೆಚ್ಚಾದ ಎಲ್ಲ ರಾಕ್ಷಸ ವೀರರು ದಾನವ ವೀರರು ಯುದ್ಧದಲ್ಲಿ ಮಡಿದಿರುವುದನ್ನು ಹೇಳಿಕೊಳ್ಳುತ್ತಾನೆ. ದಶಾನನನು ನುಡಿದ ಮಾತನ್ನು ಕೇಳಿ ಕುಂಭಕರ್ಣನು ದುಗುಡಗೊಂಡು ಎಂತೆಂದನು, ಅಯ್ಯೋ ಮೂರ್ಖನೇ, ಜಗದಂಬೆ ಜಾನಕಿಯನ್ನು ಅಪಹರಿಸಿ ತಂದು ಈಗ ಒಳಿತಾಗಬೇಕೆಂದು ನೀನು ಬಯಸುತ್ತಿರುವೆಯಲ್ಲ. ಓ ರಾಕ್ಷಸರಾಜನೇ, ನೀನು ಮಾಡಿದುದು ಒಳ್ಳೆಯದಲ್ಲ. ಈಗ ನನ್ನನ್ನು ಏಕೆ ಎಬ್ಬಿಸಿದೆ? ಅಣ್ಣ, ಈಗಲಾದರೂ ಅಹಂಕಾರವನ್ನು ಬಿಟ್ಟು ಶ್ರೀರಾಮನನ್ನು ಭಜಿಸು, ನಿನಗೆ ಶ್ರೇಯಸ್ಸಾದೀತು. ರಾವಣೇಶ್ವರ, ಹನುಮಂತನಂತಹ ಬಂಟರಿರುವ ಶ್ರೀರಾಮನು ಸಾಮಾನ್ಯ ಮನುಷ್ಯನೇ. ಅಯ್ಯೋ ಅಣ್ಣ, ನೀನು ಘೋರವಾದ ತಪ್ಪನ್ನು ಮಾಡಿದೆ. ಮೊದಲೇ ಇದನ್ನು ನನಗೆ ಏಕೆ ಹೇಳಲಿಲ್ಲ? ಬ್ರಹ್ಮ ರುದ್ರೇಂದ್ರಾದಿ ದೇವತೆಗಳಿಂದ ಸೇವಿತನಾದ ದೇವದೇವನೊಡನೆ ನೀನು ವೈರವನ್ನು ಕಟ್ಟಿಕೊಂಡೆ. ನಾರದರು ನನಗೆ ಹೇಳಿದ ಜ್ಞಾನೋಪದೇಶಗಳನ್ನು ನಿನಗೆ ಹೇಳುತ್ತಿದ್ದೆ. ಆದರೆ ಈಗ ಸಮಯ ಮಿಂಚಿ ಹೋಯಿತು. ಅಣ್ಣ, ಈಗ ಕೊನೆಯ ಬಾರಿ ನನ್ನನ್ನು ಗಾಢವಾಗಿ ಆಲಂಗಿಸಿಕೊ. ನಾನು ಹೋಗಿ ನನ್ನ ಕಣ್ಣುಗಳನ್ನು ಸಾರ್ಥಕಪಡಿಸಿಕೊಳ್ಳುತ್ತೇನೆ. ತಾಪತ್ರಯ ಮೋಚನನು, ಶ್ಯಾಮಲ ಗಾತ್ರನು, ಕಮಲ ನೇತ್ರನು ಆದ ಶ್ರೀರಾಮನನ್ನು ದರ್ಶಿಸುತ್ತೇನೆ. ಶ್ರೀರಾಮನ ರೂಪ ಗುಣಶೀಲಗಳನ್ನು ನೆನೆದು ಕುಂಭಕರ್ಣನು ಕ್ಷಣಕಾಲ ಪ್ರೇಮ ವಿಹ್ವಲನಾದನು. ಅನಂತರ ರಾವಣನಿಂದ ಅಸಂಖ್ಯಾತ ಹೆಂಡದ ಗಡಿಗೆಗಳನ್ನು, ಅನೇಕ ಮಹಿಷಗಳನ್ನು ತರಿಸಿದನು. ಮಹಿಷಗಳನ್ನು ತಿಂದು ಹೆಂಡ ಕುಡಿದು ಅವನು ವಜ್ರಾಘಾತದಂತೆ ಗರ್ಜಿಸಿದನು. ಮದೋನ್ಮತ್ತನಾದ ಕುಂಭಕರ್ಣನು ರಣೋತ್ಸಾಹದಿಂದ ಕೋಟೆಯನ್ನು ದಾಟಿ ಒಂಟಿಯಾಗಿ ಹೊರಟನು. ಜೊತೆಗೆ ತನ್ನ ಸೇನೆಯನ್ನು ಕರೆದುಕೊಳ್ಳಲಿಲ್ಲ. ಕುಂಭಕರ್ಣನು ಬರುತ್ತಿರುವುದನ್ನು ನೋಡಿ ವಿಭೀಷಣನು ಎದುರಿಗೆ ಬಂದು ತನ್ನ ಹೆಸರನ್ನು ಹೇಳಿ ಅವನ ಕಾಲಿಗೆರಗಿದನು.
ತಮ್ಮನನ್ನು ಮೇಲೆತ್ತಿ ಅವನನ್ನು ತಬ್ಬಿಕೊಂಡನು. ಆತನು ರಘುಪತಿಯ ಭಕ್ತನೆಂದು ತಿಳಿದು ಮನಸ್ಸಿನಲ್ಲಿ ತುಂಬಾ ಸಂತಸಪಟ್ಟನು. ವಿಭೀಷಣನು ಹೇಳುತ್ತಾನೆ, ಅಣ್ಣ, ಪರಮಹಿತಕರವಾದ ಸಲಹೆಗಳನ್ನು ಬುದ್ಧಿವಾದವನ್ನು ಹೇಳಿದರೆ ರಾವಣನು ನನ್ನನ್ನು ಒದ್ದು ಹೊರಹಾಕಿದನು. ಆಗ ಗ್ಲಾನಿಗೊಂಡು ನಾನು ಶ್ರೀರಾಮನಲ್ಲಿ ಶರಣಾದೆನು. ಪ್ರಭುವು ನನ್ನನ್ನು ಆರ್ತನೆಂದು ತಿಳಿದು ಆತ್ಮೀಯನೆಂದು ಭಾವಿಸಿ ಆಶ್ರಯವಿತ್ತನು. ಕುಂಭಕರ್ಣನು ಹೇಳುತ್ತಾನೆ, ತಮ್ಮ ಕೇಳು, ರಾವಣನು ಮೃತ್ಯು ಮುಖಕ್ಕೆ ಹೋಗುತ್ತಿರುವನು. ಮೃತ್ಯುವು ಅವನ ತಲೆಯ ಮೇಲೆ ಕುಣಿಯುತ್ತಿದೆ. ಈಗ ಯಾರ ಬುದ್ಧಿವಾದವನ್ನು ಅವನು ಕೇಳಲಾರನು. ವಿಭೀಷಣ, ನಿಜಕ್ಕೂ ನೀನು ಧನ್ಯನು. ನೀನು ರಾಕ್ಷಸ ಕುಲಭೂಷಣನಾದೆ. ನೀನು ಸೌಂದರ್ಯ ಸುಖಸಾಗರನಾದ ಶ್ರೀರಾಮನನ್ನು ಭಜಿಸಿ ನಮ್ಮ ಕುಲವನ್ನು ಬೆಳಗಿದೆ. ತ್ರಿಕರಣ ಶುದ್ಧಿಯಾಗಿ ಕಪಟವನ್ನು ತೊರೆದು ನೀನು ರಣಧೀರನಾದ ಶ್ರೀರಾಮನನ್ನು ಭಜಿಸು. ತಮ್ಮ, ನಾನು ಕಾಲವಶನಾಗಿದ್ದೇನೆ. ಆದ್ದರಿಂದ ನನಗೆ ತನ್ನವರು ಹೆರವರು ತಿಳಿಯುತ್ತಿಲ್ಲ. ನೀನು ಈಗ ಇಲ್ಲಿಂದ ತೆರಳು. ಅಣ್ಣನಾದ ಕುಂಭಕರ್ಣನ ವಚನಗಳನ್ನು ಕೇಳಿ ವಿಭೀಷಣನು ತ್ರಿಜಗದ್ಭೂಷಣನಾದ ಶ್ರೀರಾಮನಿದ್ದೆಡೆಗೆ ಬಂದು ಹೇಳಿದ, ಭೋ, ಭೂಧರಾಕಾರ ಶರೀರನಾದ ರಣಧೀರ ಕುಂಭಕರ್ಣನು ಬರುತ್ತಿದ್ದಾನೆ. ಇದನ್ನು ಕೇಳುತ್ತಲೇ ಬಲಶಾಲಿಗಳಾದ ವಾನರರು ಹರ್ಷಧ್ವನಿಗೈಯುತ್ತಾ ರಣರಂಗದತ್ತ ಧಾವಿಸಿದರು. ಅವರು ಕ್ರೋಧದಿಂದ ಹಲ್ಲು ಮೊರೆಯುತ್ತಾ ಬೆಟ್ಟಗಳನ್ನು ಹೆಮ್ಮರಗಳನ್ನು ಕಿತ್ತು ತಂದು ಅವನ ಮೇಲೆ ರಾಚತೊಡಗಿದರು. ಭಲ್ಲೂಕ ವಾನರರು ಒಂದೊಂದು ಸಲಕ್ಕೆ ಅಸಂಖ್ಯ ಪರ್ವತ ಶಿಖರಗಳನ್ನು ಅವನ ಮೇಲೆ ಎಸೆಯುತ್ತಿದ್ದರು. ಆದರೆ ಆತನ ಮನಸ್ಸು ಕೊಂಚವೂ ವಿಚಲಿತವಾಗಲಿಲ್ಲ, ಶರೀರ ಮಿಸುಕಲಿಲ್ಲ. ಎದ್ದ ಕಾಯಿಂದ ಹೊಡೆದ ಆನೆಯಂತೆ ನಿಶ್ಚಲವಾಗಿದ್ದನು. ಆಗ ಪವನಪುತ್ರನು ಅವನಿಗೆ ಒಂದು ಮುಷ್ಟಿಘಾತದ ರುಚಿಯನ್ನುಣಿಸಿದನು. ಅದರಿಂದ ಅವನು ತತ್ತರಿಸಿ ನೆಲಕ್ಕುರುಳಿದನು, ತಲೆ ಚಚ್ಚಿಕೊಂಡನು. ಮತ್ತೆ ಆತನೆದ್ದು ಹನುಮಂತನನ್ನು ಹೊಡೆದನು. ಅದರಿಂದ ಹನುಮಂತನು ಬವಳಿ ಬಂದು ನೆಲಕ್ಕೆ ಬಿದ್ದನು. ಬಳಿಕ ಕುಂಭಕರ್ಣನು ನಳ ನೀಲರನ್ನು ನೆಲಕ್ಕಪ್ಪಳಿಸಿದನು. ಇತರ ವೀರರನ್ನು ಎಲ್ಲಿ ಅಂದರೆ ಅಲ್ಲಿ ಅಲ್ಲಲ್ಲೇ ಕುಕ್ಕಿ ಕುಕ್ಕಿ ನೆಲಕ್ಕೊಗೆದನು. ಕಪಿ ಸೇನೆಯೆಲ್ಲ ಓಡಿಹೋಯಿತು. ಭಯಭ್ರಾಂತರಾದ ಅವರಲ್ಲಿ ಯಾರೂ ಅವನನ್ನು ಎದುರಿಸಲು, ಅಂದರೆ ಕುಂಭಕರ್ಣನನ್ನು ಎದುರಿಸಲು ಸಾಹಸಗೈಯಲಿಲ್ಲ. ಸುಗ್ರೀವ ಅಂಗದಾದಿ ಎಲ್ಲರನ್ನೂ ಮೂರ್ಛಿತಗೊಳಿಸಿ ಅಪಾರ ಬಲಶಾಲಿಯಾದ ಕುಂಭಕರ್ಣನು ವಾನರ ರಾಜನಾದ ಸುಗ್ರೀವನನ್ನು ಕಂಕುಳಲ್ಲಿಟ್ಟುಕೊಂಡು ಹೊರಟು ಹೋದನು.
ಶಿವನು ಹೇಳುತ್ತಿರುವನು, ಭವಾನಿ, ಸರ್ಪ ಸಮೂಹದ ಜೊತೆಗೆ ಗರುಡನು ಆಡುವಂತೆ ಶ್ರೀ ರಘುನಾಥನು ಮಾನವ ಲೀಲೆಯನ್ನು ತೋರುತ್ತಿದ್ದಾನೆ. ತನ್ನ ಭ್ರೂಭಂಗವನ್ನು ಕಾಲನನ್ನು ಕಬಳಿಸಬಲ್ಲಾತನ ತನ್ನ ಭ್ರೂಭಂಗದಿಂದ ಕಾಲನನ್ನು ಕಬಳಿಸಬಲ್ಲಾತನಿಗೆ ಇಂತಹ ಯುದ್ಧವು ಒಂದು ಲೆಕ್ಕವೇ? ಭಗವಂತನು ಜಗತ್ತನ್ನು ಪಾವನಗೊಳಿಸುವಂತಹ ತನ್ನ ಯಶಸ್ಸನ್ನು ಈ ಸಮರದ ಮೂಲಕ ವಿಸ್ತರಿಸುತ್ತಿರುವನು. ಅದನ್ನು ಹಾಡಿ ಪಾಡಿದವರು ಭವಸಾಗರವನ್ನು ದಾಟಬಲ್ಲರು. ಮೂರ್ಛೆಯಿಂದ ಎಚ್ಚೆತ್ತ ವಾಯುನಂದನನು ಸುಗ್ರೀವನನ್ನು ಅಂದರೆ ಹನುಮಂತನು ಸುಗ್ರೀವನನ್ನು ಹುಡುಕತೊಡಗಿದನು. ಇಷ್ಟರಲ್ಲಿ ಸುಗ್ರೀವನ ಮೂರ್ಛೆ ದೂರವಾಯಿತು. ಆಗ ಅವನು ಕುಂಭಕರ್ಣನ ಕಂಕುಳಿಂದ ಜಾರಿದನು. ಅವನು ಸತ್ತನೆಂದೇ ಕುಂಭಕರ್ಣನು ತಿಳಿದನು. ಸುಗ್ರೀವನು ಕುಂಭಕರ್ಣನ ಕಿವಿ ಮೂಗುಗಳನ್ನು ಕಿತ್ತು ಹಾಕಿ ಸಿಂಹನಾದಗೈದು ಆಗಸದತ್ತ ನೆಗೆದನು. ಆಗ ಸುಗ್ರೀವನು ತಪ್ಪಿಸಿಕೊಂಡನೆಂದು ತಿಳಿದು ಕುಂಭಕರ್ಣನು ಕೂಡಲೇ ಅವನ ಕಾಲನ್ನು ಹಿಡಿದು ನೆಲಕ್ಕೆ ಬಡಿದನು. ಆಗ ಬಲಶಾಲಿಯಾದ ಸುಗ್ರೀವನು ತುಂಬಾ ಹುರುಪಿನಿಂದ ದಿಗ್ಗನೆ ಎದ್ದು ಅವನನ್ನು ಹೊಡೆದು ಪ್ರಭುವಿದ್ದಲ್ಲಿಗೆ ಹೋಗಿ ಕೃಪಾನಿಧಾನನಾದ ಪ್ರಭುವಿಗೆ ಜಯವಾಗಲಿ ಜಯವಾಗಲಿ ಎಂದು ಜಯಕಾರ ಮಾಡಿದನು. ತನ್ನ ಕಿವಿ ಮೂಗುಗಳು ಕಿತ್ತು ಹೋಗಿರುವುದನ್ನು ತಿಳಿದ ಕುಂಭಕರ್ಣನಿಗೆ ತುಂಬಾ ಗ್ಲಾನಿಯುಂಟಾಯಿತು. ಅವನು ಭಾರೀ ಕ್ರೋಧಗೊಂಡು ಮಾರ್ಗ ಮಧ್ಯದಿಂದಲೇ ಮರಳಿದನು. ಸಹಜವಾಗಿಯೇ ಭಯಂಕರ ಆಕೃತಿಯುಳ್ಳ ಅವನು ಕಿವಿ ಮೂಗುಗಳಿಲ್ಲದೆ ಇನ್ನೂ ವಿಕೃತನಾಗಿ ಕಂಡುಬರುತ್ತಿದ್ದನು. ಅವನನ್ನು ನೋಡುತ್ತಲೇ ವಾನರ ಸೇನೆಯು ಭಯಭ್ರಾಂತವಾಯಿತು. ರಘುವಂಶ ಮಣಿರಾಮನಿಗೆ ಜಯವಾಗಲಿ, ರಾಮಂ ಗೆಲ್ಗೆ ಜಯವಾಗಲಿ ಎಂದು ಕೂಗಿ ಅಬ್ಬರಿಸಿ ವಾನರರು ಅತ್ತ ಧಾವಿಸಿದರು. ಆಹಾ ಹೂ ಹೂ ಎಂದು ಅರಚುತ್ತಾ ಎಲ್ಲರೂ ಒಂದೇ ಸಲಕ್ಕೆ ವೃಕ್ಷಗಳನ್ನು ಪರ್ವತಗಳನ್ನು ಕುಂಭಕರ್ಣನ ಮೇಲೆ ಎಸೆದರು. ರಣೋತ್ಸಾಹದಲ್ಲಿ ಕುಂಭಕರ್ಣನು ಅವರೆದುರಿಗೆ ನಡೆಯುತ್ತಾ ಕಾಲನೇ ಕ್ರುದ್ಧನಾಗಿ ಮೇಲೆರಗಿ ಬರುವಂತೆ ಅವರ ಮೇಲೆ ಎರಗಿ ಬಂದನು. ಅವನು ಅಸಂಖ್ಯಾತ ವಾನರರನ್ನು ಒತ್ತಟ್ಟಿಗೆ ಎತ್ತಿಕೊಂಡು ನುಂಗತೊಡಗಿದನು. ಪರ್ವತದ ಗುಹೆಯೊಳಗೆ ಮಿಡತೆಗಳ ದಂಡು ನುಗ್ಗಿ ಹೋಗುವಂತೆ ಅವರು ಅವನ ಬಾಯಲ್ಲಿ ಪ್ರವೇಶಿಸುತ್ತಿದ್ದರು. ಲೆಕ್ಕವಿಲ್ಲದಷ್ಟು ವಾನರರನ್ನು ಅವನು ತನ್ನ ಶರೀರಕ್ಕೆ ತುಟ್ಟಿ ಕೊಂದರೆ ಕೆಲವರನ್ನು ಕೈಯಿಂದ ಹಿಸುಕಿ ಕೊಂದು ಮಣ್ಣುಗೂಡಿಸಿದನು. ಹೊಟ್ಟೆಯೊಳಗೆ ಸೇರಿದ್ದ ವಾನರ ಭಲ್ಲೂಕಗಳು ಅವನ ಬಾಯಿ, ಮೂಗು, ಕಿವಿಗಳಿಂದ ತಂಡ ತಂಡವಾಗಿ ಹೊರಬಂದು ಓಡತೊಡಗಿದರು. ವಿಧಾತನು ಸಮಸ್ತ ವಿಶ್ವವನ್ನು ತನಗೆ ಒಪ್ಪಿಸಿರುವನು.
ತಾನು ಅದನ್ನು ನುಂಗಿ ನೀರು ಕುಡಿಯುತ್ತೇನೆ ಎಂದು ಭಾವಿಸಿ ಕುಂಭಕರ್ಣನು ರಣೋನ್ಮತ್ತನಾಗಿ ಗರ್ವಿತನಾದನು. ಯೋಧರೆಲ್ಲ ಕಾಲ್ತೆಗೆದರು. ಅವರನ್ನು ಮರಳಿ ಕರೆದರು, ಅವರು ಮರಳರು. ಅವರಿಗೆ ಏನೂ ಕಾಣದಾಯಿತು, ಕೂಗಿದರೂ ಕೇಳದಂತಾಯಿತು. ಕುಂಭಕರ್ಣನು ವಾನರ ಸೇನೆಯನ್ನು ಧೂಳೀಪಟ ಮಾಡಿದುದನ್ನು ಕೇಳಿ ರಾಕ್ಷಸ ಸೇನೆ ಉತ್ಸಾಹದಿಂದ ಓಡಿಬಂತು. ತನ್ನ ಸೈನ್ಯವು ತಲ್ಲಣಿಸಿ ಹೋಗಿದೆ, ರಾಕ್ಷಸರ ದಂಡು ಮುಂದಕ್ಕೆ ಬರುತ್ತಿದೆ ಎಂದು ಶ್ರೀರಾಮನು ಗಮನಿಸಿದನು. ಆಗ ರಾಜೀವಲೋಚನ ಶ್ರೀರಾಮನು ಹೇಳಿದನು, ಸುಗ್ರೀವ, ವಿಭೀಷಣ, ಲಕ್ಷ್ಮಣ, ಕೇಳಿರಿ, ನೀವು ಸೇನೆಯನ್ನು ಕಾಪಾಡಿರಿ, ನಾನು ಈ ಖಳನ ದಳಬಲವನ್ನು ವಿಚಾರಿಸುತ್ತೇನೆ. ಹೀಗೆ ಹೇಳಿ ಶ್ರೀರಾಮನು ಕುಂಭಕರ್ಣನನ್ನು ಕೊಲ್ಲುವುದಕ್ಕಾಗಿ ಮುನ್ನುಗ್ಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.